All India truck association ಪ್ರತಿಭಟನೆಯಿಂದ ಪೆಟ್ರೋಲ್ ಬಂಕ್ ಬಂದ್ ಎನ್ನುವಂತಹ ವದಂತಿಯ ಹಿನ್ನೆಲೆ Bidar ನಗರದ ಪೆಟ್ರೋಲ್ ಬಂಕ್ಗಳ ಮುಂದೆ ಸಾರ್ವಜನಿಕರು ಮುಗಿಬಿದ್ದ ಸನ್ನಿವೇಶ ಎದುರಾಯಿತು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡಿ, ಯಾವುದೇ ರೀತಿಯ ಪೆಟ್ರೋಲ್ ಬಂಕ್ ಇರಲ್ಲ ಎಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಗೋವಿಂದ್ ರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಫ್ರೀಡಂ ಟಿವಿಗೆ ಹೇಳಿಕೆ ನೀಡಿದ್ದಾರೆ.
ಸರ್ ನಮಸ್ಕಾರ ಸರ್.
ಹ್ಞೂ, ನಮಸ್ಕಾರ ರೀ.
ಸರ್ ಎಲ್ಲಿ ಮನೆ ಸರ್, ಆಫೀಸ್?
ಆಫೀಸ್ನಾಗ ಇದೀನಿ ರೀ.
Office sir. Sir ಇದು ಏನ್ ಸರ್ ಇದು ಬರೀ ಒಂದು 500 600 ಜನ ಎಲ್ಲಾ ಪೆಟ್ರೋಲ್ ಪಂಪಿನಾಗ ಏನ್ ಸುಳ್ಳು ವದಂತಿ ಎಬ್ಸಿದಾರ ಸರ್ ಇದು?
ಅದು ನಾಳೆನು ಟ್ರಕ್ ಅಸೋಸಿಯೇಷನ್ದವ್ರದ್ದೇನೋ ಸ್ಟ್ರೈಕ್ ಇದೆ.
ಹ್ಞೂ ಸರ್.
ಟ್ರಕ್ ಅಸೋಸಿಯೇಷನ್ದವ್ರದ್ದು.
ಹ್ಞೂ ಸರ್.
ಹೀಗಾಗಿ ಪೆಟ್ರೋಲ್ ಬಂಕಿಗೆ ಬರೋ ಟ್ರಕ್ ಬರ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ಮಂದಿ ಹೋಗ್ಯಾರ.
ಹ್ಞೂ ಸರ್.
ಬಟ್ ಪೆಟ್ರೋಲ್ ಬಂಕ್ ಅಂತೂ ಬಂದಿರೋದಿಲ್ಲ, ಯಾವಾಗಲೂ ಚಾಲು ಇರ್ತಾವೆ ಪೆಟ್ರೋಲ್ ಬಂಕ್.
ಹೌದು ಸರ್. ಹಾಂ ಸರ್.
ಹೌದು.
ಸರ್ ಅಂದ್ರೆ ಈಗೇನು ಓನ್ಲಿ ಪೆಟ್ರೋಲ್ ಡೀಸೆಲ್ ಟ್ರಕ್ಸ್ದವ್ರ ಹಾಲು?
ಎಸೆನ್ಷಿಯಲ್. ಈಗ ನೋಡ್ರಿ, ಟ್ರಕ್ ಅಸೋಸಿಯೇಷನ್ ಅಂದ್ರೆ ಏನೋ ಕಾಲ್ ಕೊಟ್ಟಾರ. ಈ ಹಾಲ್ ಮಾರವು, ಪೆಟ್ರೋಲ್ ಡೀಸೆಲು, ಈಗ ಆಂಬುಲೆನ್ಸ್, ಇವೆಲ್ಲವೂ ಎಸೆನ್ಷಿಯಲ್ ಇದ್ದು ಚಾಲು ಇದ್ದೇ ಇರ್ತಾವ.
ಹ್ಞೂ ಸರ್. ಹ್ಞೂ ಸರ್.
ಮಂದಿ ಕನ್ಫ್ಯೂಸ್ ಮಾಡ್ಕೊಂಡು ಆ ರೀತಿ ಮಾಡತ್ತಾರ. ಬಟ್ ಯಾವ್ದು ಬಂದಿಲ್ಲ ಮತ್ತೆ ಯಾವ್ದು ಎಫೆಕ್ಟ್ ಆಗುದಿಲ್ಲ.
ಹ್ಞೂ ಸರ್. ಈಗ ಆಂಬುಲೆನ್ಸ್ ಅದು ಇದು ಡ್ರೈವರ್ಸ್ ಅದೇನು ತೊಂದರೆ ಇಲ್ಲಲ್ಲ ಸರ್?
ಈ ಟ್ರಕ್ ರೀ, ದೊಡ್ಡ ದೊಡ್ಡ ಟ್ರಕ್ ಇರ್ತಾವಲ್ಲ ನ್ಯಾಷನಲ್ ಹೈವೇ ಮೇಲೆ ಹೋಗೋರು.
ಹಾಂ ಹಾಂ, ನ್ಯಾಷನಲ್ ಹೋಗೋದು ಸರ್.
ಅವ್ರು ಆಲ್ ಇಂಡಿಯಾ ಕಾಲ್ ಏನೋ ಕೊಡ್ತೀವಿ ಅಂತ ಹೇಳಿ ಸುದ್ದಿ ಇತ್ತು.
ಹ್ಞೂ ಸರ್.
ಅವ್ರು ಕೊಟ್ಟಾರಿಲ್ಲ ಇನ್ನೂ ಗೊತ್ತಿಲ್ಲ ನನಗೂ.
ಹ್ಞೂ ಸರ್.
ಬಟ್ ಪೆಟ್ರೋಲ್ ಬಂಕ್ ಯಾವ ಸೂಟಿ ಇಲ್ಲ ಮತ್ತೆ ಅವ್ದು ಸರಬರಾಜು ಅಂತೂ ಯಾವ್ದು ವ್ಯತ್ಯಯ ಇಲ್ಲ.
ಹಾಂ ಸರ್, ಅದು ಇಲ್ಲ. ಬಟ್ ಎಲ್ಲ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಖಾಲಿ ಆಗಿದೆ ಸರ್ ಆಲ್ರೆಡಿ.
ಏನ್ ಮಾಡೋದು, ಇವು ವಾಟ್ಸಪ್ ಬಂದ್ಬಿಟ್ಟವಲ್ಲ, ಯಾವನೋ ಒಬ್ಬನ ಹಾಕ್ತಾನ, ಅದನ್ನ ನೋಡಿ ಎಲ್ಲಾರು ಟೆನ್ಷನ್ ತಗೊಂಡು ಹೋಗ್ತಾರೆ.
ಹ್ಞೂ ಸರ್.
ಏನ್ ಮಾಡೋದು, ಈ ಸುಳ್ಳು ಸುದ್ದಿಗಳೇ ಜಾಸ್ತಿ ಆಗ್ಬಿಟ್ಟವ.
ಒಂದೊಂದು ಒಂದೊಂದು ಪೆಟ್ರೋಲ್ ಬಂಕ್ ಏನೋ 500 600 ಗಾಡಿ ಸರ್ ಇವಾಗ.
ಅದೇ ಅವ್ರು ಹಂಗ ಆಗ್ಬೋದು ಅಂತ ತಿಳ್ಕೊಂಡಾರ. ಬಟ್ ಪೆಟ್ರೋಲ್ ಬಂಕ್ ಅಂತೂ ಬಂದಿರುವುದಿಲ್ಲ.
ಹ್ಞೂ ಸರ್. ಧನ್ಯವಾದ ಸರ್.
ನಾವು ಕ್ಲಾರಿಫಿಕೇಶನ್ ಹಾಕ್ತೇವಲ್ರಿ.
ಹಾಂ, thank you sir, thank you sir.